ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ಸಾಂಬಾರು ಪುಡಿನ ಎತ್ತಿಡಬೇಕಾದ್ರೆ ನೀಟಾಗಿ ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿಲ್ಲ ಅಂದರೆ ತುಂಬ ಜಾಸ್ತಿ ಪುಡಿ ಹಾಕಿಸಿದಾಗ ಹುಳ ಬಿದ್ದೋಗ್ಬಿಡುತ್ತೆ. ಹುಳ ಬೀಳದೆ ಇರೋ ಹಾಗೆ ನಾವು ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹುಳ ಬೀಳಲ್ಲ. ನಾನು ಇದಕ್ಕೆ ಅಡುಗೆಗೆ ಹಾಕೋ ಇಂಗ್ ಪೌಡರ್ನ ತೊಗೊಂಡಿದ್ದೀನಿ. ಇಂಗ್ ಪೌಡರ್ನ ತೊಗೊಂಡು ನಾನಿಲ್ಲಿ ಸಾಂಬಾರು ಪುಡಿ ಒಳಗಡೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾವು ಸಾಂಬಾರು ಪುಡಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ನಾವು ಇಲ್ಲಿ ಇಂಗ್ ಪೌಡರ್ನ ಹಾಕಿ ಮಿಕ್ಸ್ ಮಾಡೋದ್ರಿಂದ ಹುಳ ಬೀಳದೆ ಇರೋ ಹಾಗೆ ನಾವು ಸಾಂಬಾರು ಪುಡಿನ ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಟಿಪ್ ಬಂದು ಈ ರೀತಿ ಕ್ಯಾರಿ ಬ್ಯಾಗ್ಸ್ ಇರುತ್ತೆ, ಇದು ದೊಡ್ಡ ದೊಡ್ಡದಾಗಿರುತ್ತೆ. ನಾವು ಹಾಗೆ ಸುತ್ತಿಟ್ಬಿಟ್ರೆ ತುಂಬ ಸ್ಪೇಸ್ ತಗೊಳುತ್ತೆ. ಈ ರೀತಿ ನಾವು ಬ್ಯಾಗನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಿ ಇಡೋದ್ರಿಂದ ನಮಗೆ ಸ್ಪೇಸು ಸಹ ಕಮ್ಮಿ ಇರುತ್ತೆ. ನಾವು ಆ ಒಂದಿರೋ ಸ್ಪೇಸಲ್ಲಿ ಎರಡರಿಂದ ಮೂರು ಬ್ಯಾಗನ್ನು ಆರಾಮಾಗಿ ಇಡ್ಬೋದು. ಮತ್ತು ನಮಗೆ ಬ್ಯಾಗು ಸಹ ನೀಟಾಗಿ ಕಾಣುತ್ತೆ. ಎಲ್ಲಂದ್ರಲ್ಲಿ ಇಡೋ ಬದಲು ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿ ನಾವು ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಈ ರೀತಿ ನಾವು ಯೂಸ್ ಮಾಡೋ ಶಾಪಿಂಗ್ ಬ್ಯಾಗ್ಸ್ನ ನೋಡಿ, ಫಸ್ಟು ನಾನಿಲ್ಲಿ ಎರಡು ಮೂರು ಫೋಲ್ಡ್ ಹಾಕ್ಕೊಂಡು ನಾನು ಈ ರೀತಿ ಚಿಕ್ಕದಾಗಿ ಮತ್ತೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಮೇಲೆ ಹ್ಯಾಂಡಲ್ ಇರುತ್ತಲ್ಲ, ಅದನ್ನು ಈ ರೀತಿ ನಾವು ಸುತ್ತಿ ಎತ್ತಿಟ್ಬಿಟ್ರೆ ಬ್ಯಾಗು ಸಹ ನೀಟಾಗಿರುತ್ತೆ. ಇದನ್ನು ನಾವು ಎಲ್ಲಾದರೂ ಮೊಳೆಗೆ ಕೂಡ ಹ್ಯಾಂಗ್ ಮಾಡ್ಕೋಬೋದು. ಚಿಕ್ಕದಾಗಿ ಬ್ಯಾ ಬ್ಯಾಗನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಮೇಲೆ ಹ್ಯಾಂಡಲ್ ಇರುತ್ತಲ್ಲ, ಅದನ್ನು ಈ ರೀತಿ ಸೇರಿಸ್ಕೋಬೇಕು. ಒಂದು ಹ್ಯಾಂಡಲ್ ಟೈಟಾಗಿರುತ್ತೆ ಮತ್ತು ಒಂದು ಹ್ಯಾಂಡಲ್ ಸ್ವಲ್ಪ ಲೂಸ್ ಇರುತ್ತೆ. ಟೈಟಾಗಿರೋ ಹ್ಯಾಂಡಲ್ನ ಈ ರೀತಿ ಬ್ಯಾಗ್ ಕೆಳಗಡೆಗೆ ಹಾಕ್ಬಿಟ್ಟು ಅದ್ರ ಮೇಲೆ ಈ ರೀತಿ ಇನ್ನೊಂದು ಹ್ಯಾಂಡಲ್ಲು ಸೇರಿಸಿ ಎತ್ತಿಟ್ಕೋಬೋದು. ನಾವು ಒಂದು ಬ್ಯಾಗಲ್ಲಿ ಹಾಕಿ ಅಥವಾ ಒಂದು ಬಾಕ್ಸಲ್ಲಿ ಹಾಕಿ ಈ ರೀತಿ ಬ್ಯಾಗ್ಗಳನ್ನ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ನಮಗೆ ತೆಗಿಯೋಕ್ಕೆ ಈಸಿಯಾಗಿರುತ್ತೆ ಮತ್ತು ಸ್ಪೇಸು ಸಹ ಸೇವ್ ಆಗುತ್ತೆ. ಬ್ಯಾಗು ಸಹ ನೀಟಾಗಿ ಆರ್ಗನೈಸ್ ಆಗಿ ಕಾಣುತ್ತೆ. ಈ ರೀತಿ ನೋಡಿ, ಈ ರೀತಿ ಆದರೂ ಎತ್ತಿಟ್ಕೋಬೋದು. ಇಲ್ಲಾಂದರೆ ಈ ಹ್ಯಾಂಡಲ್ನ ಇಟ್ಕೊಂಡು ಈ ರೀತಿ ಒಂದು ಮೊಳೆಗಾದರೂ ಬ್ಯಾಗನ್ನು ತಗ್ಲಾಕೋಬೋದು. ಈ ರೀತಿ ನಾವು ತುಂಬ ಶಾಪಿಂಗ್ ಬ್ಯಾಗ್ಸ್ ಇದ್ದಾಗ ಫೋಲ್ಡ್ ಮಾಡಿ ನೀಟಾಗಿ ಆರ್ಗನೈಸ್ ಆಗಿ ಎತ್ತಿಟ್ಕೋಬೋದು. ಈ ಟಿಪ್ಸು ಸಹ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು, ನಾವು ರೇಷನ್ ಶಾಪಿಂಗ್ ಮಾಡ್ಕೊಂಬಂದಾಗ ಈ ರೀತಿ ಕವರ್ಸ್ ಬರ್ತಾ ಇರುತ್ತೆ. ಈ ಕವರ್ಸ್ನ ನಾವು ಎಲ್ಲಂದ್ರಲ್ಲಿ ಬೀರು ಹಿಂದೆ ಆಗಲಿ ಅಥವಾ ಫ್ರಿಜ್ ಸೊಂದಿ ಎಲ್ಲಿ ಸ್ಪೇಸ್ ಇದ್ದರೆ ಅಲ್ಲಿ ತುರ್ಕಿಟ್ಬಿಡ್ತೀವಿ. ಆ ರೀತಿ ಇಡೋ ಬದಲು ಕವರ್ನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಾವು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋಬೋದು. ನಮಗೆ ಸ್ಪೇಸು ಸೇವ್ ಆಗುತ್ತೆ. ಕವರು ಬೇಕು ಅಂದಾಗ ನಾವು ಎತ್ಕೊಳ್ಳೋದಕ್ಕೂ ಈಸಿಯಾಗಿರುತ್ತೆ. ಮೊದಲಿಗೆ ಕವರ್ನ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಉಜ್ಕೊಂಡಾದ್ಮೇಲೆ ಒಂದು ಸೈಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇನ್ನೊಂದು ಸೈಡು ಅದೇ ರೀತಿ ನಾವು ಕವರ್ನ ಫೋಲ್ಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಫೋಲ್ಡು ಹಾಕ್ಕೋಬೇಕು. ಆವಾಗ ಚಿಕ್ಕದಾಗುತ್ತೆ ನಮಗೆ. ಒಂದು ಕವರ್ ಎರಡು ಕವರ್ ಇಡೋ ಹತ್ರ ನಾಲ್ಕರಿಂದ ಐದು ಕವರ್ ಇಟ್ಕೋಬೋದು, ಅಷ್ಟು ಸ್ಪೇಸ್ ಸೇವ್ ಆಗುತ್ತೆ. ಕವರು ಸಹ ನೀಟಾಗಿರುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆಯಿಂದ ಈ ರೀತಿ ರೋಲ್ ಮಾಡ್ಕೊಂಡು ಬರಬೇಕು ಕವರ್ನ. ಈ ರೀತಿ ರೋಲ್ ಮಾಡ್ಕೊಂಡಾದ್ಮೇಲೆ ಮೇಲೆ ಹ್ಯಾಂಡಲ್ ಇರುತ್ತಲ್ಲ, ಅದನ್ನು ಇದಕ್ಕೆ ನಾವು ಕ ತಗ್ಲಾಕೊ ಸುತ್ಕೊಬಿಡ್ಬೇಕು. ಈ ರೀತಿ ಸುತ್ಕೊಳ್ಳೋದ್ರಿಂದ ಕವರು ನೀಟಾಗಿ ಇರುತ್ತೆ.
ನೋಡಿ, ಎಷ್ಟು ಚಿಕ್ಕದಾಗಿ ಪಾಕೆಟ್ ಥರ ನಾವು ಈ ರೀತಿನ ಫೋಲ್ಡ್ ಮಾಡಿ ಇಟ್ಕೋಬೋದು. ಈ ರೀತಿ ನಾವು ಎಲ್ಲ ನಾವು ತರೋ ತರಕಾರಿ ಕವರ್ಸ್ನ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡ್ರೆ ನಾವು ಬೇಕು ಅಂದಾಗ ಯೂಸ್ ಮಾಡೋದಕ್ಕೂ ಈಸಿಯಾಗಿರುತ್ತೆ. ಕವರು ಇಡೋದಕ್ಕೆ ಸ್ಪೇಸು ಸಹ ಸೇವ್ ಆಗುತ್ತೆ ನಮಗೆ. ನೀಟಾಗಿ ಆರ್ಗನೈಸ್ ಸಹ ಮಾಡಿ ಇಟ್ಕೋಬೋದು ಕವರ್ಸ್ನ ಎಲ್ಲಂದರಲ್ಲಿ ಬಿಸಾಡೋ ಬದಲು. ನೋಡಿ, ಇದೇ ರೀತಿ ನಾನೊಂದು ಚಿಕ್ಕ ಕವರ್ ತೊಗೊಂಡಿದ್ದೀನಿ, ಅದನ್ನು ಸಹ ಇದೇ ರೀತಿ ನಾನು ಫೋಲ್ಡ್ ಮಾಡಿಕೊಂಡು ಈ ರೀತಿ ಕೆಳಗಡೆಯಿಂದ ರೋಲ್ ಮಾಡ್ಕೊಂಬಂದು ಮೇಲೆ ಹ್ಯಾಂಡಲ್ ಇರುತ್ತಲ್ಲ ಅದನ್ನು ಇದಕ್ಕೆ ಈ ರೀತಿ ಹಾಕ್ಕೊಂಡ್ರೆ ನೀಟಾಗಿರುತ್ತೆ ಕವರ್ಸು. ಈ ರೀತಿ ಫೋಲ್ಡ್ ಮಾಡ್ಕೊಂಡಿರೋ ಕವರ್ಸ್ನ ನಾವು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು, ಅಥವಾ ಹ್ಯಾಂಡ್ ಬ್ಯಾಗ್ಸ್ ಇದ್ದರೆ ಚಿಕ್ಕ ಚಿಕ್ಕ ಹ್ಯಾಂಡ್ ಬ್ಯಾಗ್ ಇದ್ದರೆ ಅದರಲ್ಲಿ ಹಾಕಿ ಸಹ ಎತ್ತಿಟ್ಕೋಬೋದು. ನಾವು ಒಂದು ಹಾಕೋ ಕಡೆ ಒಂದು ಹತ್ತು ಕವರ್ಸ್ನ ಇಟ್ಟು ನಾವು ನೀಟಾಗಿ ಎತ್ತಿಟ್ಕೋಬೋದು. ಬಂದು ನಾವು ಸ್ವೀಟ್ಸ್ ಎಲ್ಲ ತಂದಾಗ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಬಾಕ್ಸ್ ಬರುತ್ತೆ, ಆ ಬಾಕ್ಸನ್ನ ನಾವು ವೇಸ್ಟು ಅಂತ ಬಿಸಾಡೋ ಬದಲು ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸಲ್ಲಿ ಈ ರೀತಿ ನಾವು ಕವರ್ಸ್ನ ನಾವು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ಆ ಬಾಕ್ಸು ಯೂಸ್ ಮಾಡ್ಕೋಬೋದು, ಮತ್ತು ಕವರ್ಸು ಸಹ ನೀಟಾಗಿ ಆರ್ಗನೈಸ್ ಆಗಿರುತ್ತೆ. ಬೇಕು ಅಂದಾಗ ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾವು ಮನೆ ಒರೆಸೋ ಮಾಪ್ ಇರುತ್ತೆ. ಕೆಲವು ಸಲ ಮಾಪದು ಬಟ್ಟೆ ಬಂದು ಅರ್ಧೋಗ್ಬಿಟ್ಟಿರುತ್ತೆ, ಮನೆ ಒರೆಸ್ಬೇಕಾಗಿರುತ್ತೆ. ಅದಕ್ಕೆ ನಾವು ಒಂದೇ ಒಂದು ಹಳೆ ಟೀ ಶರ್ಟ್ ಇದ್ದರೆ ಸಾಕು, ಮಾಪ್ ರೆಡಿ ಆಗುತ್ತೆ. ಇದನ್ನು ಯಾವುದೇ ರೀತಿ ಕಟ್ ಮಾಡೋ ಅವಶ್ಯಕತೆ ಇರಲ್ಲ, ಏನೂ ಇಲ್ಲ. ಈಸಿಯಾಗಿ ನಾವು ಮನೆ ಒರೆಸೋದಕ್ಕೆ ಮಾಪನ್ನು ರೆಡಿ ಮಾಡ್ಕೋಬೋದು. ಎರಡೇ ಎರಡು ಸೆಕೆಂಡಲ್ಲಿ ಈ ಮಾಪ್ ರೆಡಿ ಆಗುತ್ತೆ. ಮೊದಲು ಟೀ ಶರ್ಟ್ನ ತೊಗೊಂಡು ಶರ್ಟನ್ನ ಈ ರೀತಿ ಎರಡು ಫೋಲ್ಡ್ ಮಾಡಾದಮೇಲೆ ಈ ರೀತಿ ಮಾಪ್ ಸ್ಟಿಕ್ಕನ್ನು ತೊಗೊಂಡು ಕೆಳಗಡೆ ಈ ರೀತಿ ಹ್ಯಾಂಡಲ್ ಇರುತ್ತೆ, ಅದನ್ನು ರಿಮೂವ್ ಮಾಡಿಕೊಂಡು ಅದರೊಳಗಡೆ ನಾವು ಟೀ ಶರ್ಟ್ನ ಎರಡು ಫೋಲ್ಡ್ ಆದರೂ ಮಾಡ್ಕೋಬೋದು, ಅಥವಾ ಇನ್ನೊಂದು ಟೀ ಶರ್ಟ್ ಬೇಕು ಅಂದರೆ ಇನ್ನು ಮಂದಕ್ಕೆ ಬೇಕಂದರೆ ಆ ಟೀ ಶರ್ಟ್ನ ಈ ರೀತಿ ಹಾಕಿ ಹ್ಯಾಂಡಲ್ನ ಫಿಕ್ಸ್ ಮಾಡಿಕೊಂಡ್ರೆ ಮಾಪು ರೆಡಿ ಆಗುತ್ತೆ. ಈ ರೀತಿ ಧೂಳೇನಾದರೂ ಇದ್ದರೆ ಆ ಧೂಳನ್ನು ಎಳ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಮನೆ ಒರೆಸೋದಕ್ಕೆ ಅಥವಾ ನಾವು ಹೊರಗಡೆ ವರಾಂಡ ಎಲ್ಲ ಒರೆಸೋದಕ್ಕೆ ಯೂಸ್ ಮಾಡೋದಕ್ಕೆ ಮಾಪನ್ನು ಹಳೆ ಟೀ ಶರ್ಟ್ ಇದ್ದಾಗ ಅದನ್ನು ಬಿಸಾಡೋ ಬದಲು ನಾವು ಈ ರೀತಿ ರೀಯೂಸ್ ಮಾಡ್ಕೋಬೋದು, ಮಾಪನ್ನು ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಈ ವಿಡಿಯೋ, ಈ tips ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.